Hello, welcome back to Chaya Chandan YouTube channel. ಕಾಣ್ತಿದ್ರ ನಾವಿವತ್ತು ಅಡ್ಗೆ ಮನೆಗಿತ್ತ. ಎಂತ ಮಾಡ್ತಿತ್ತಂದ್ರೆ blindfold cooking ಮಾಡ್ತಿತ್ತ. Blindfold cooking ನಾನ್ ಮಾಡ್ತಿಲ್ಲ, ಚೇತು ಮಾಡ್ತಿದ್ದಾಳ. ಸಮಯ ಕಣ್ ತರ್ಕ ಮಾಡ್ರೆ ಎಂತ ಮಾಡೋದ್ ಗೊತ್ತಿಲ್ಲ, ಇನ್ ಕಣ್ ಮುಚ್ಕೆ ಎಂತ ಮಾಡ್ತಾಳ ಗೊತ್ತಿಲ್ಲ. Blindfold cooking ಎಂತ ಮಾಡ್ತಿದ್ದಾಳ ಅಂದ್ರೆ, ನಾರ್ಮಲ್ ಮ್ಯಾಗಿ ಅಲ್ಲ, ಏನೋ ಒಂದ್ ಮಸಾಲ ಮ್ಯಾಗಿ ಅವಳೇ ಕೊಂಡಿರೋದು ಒಂದ್ ರೆಸಿಪಿ, ಒಳ್ಳೆ ಮಾಡ್ತಾಳ ಮಾತ್ರ. ಅದನ್ನ ಮಾಡ್ತಿದ್ದಾಳ. ಅದಕ್ ಬೇಕಾದ ಇಂಗ್ರೀಡಿಯೆಂಟ್ಸ್ ನ ಹೇಳ್ತೆ. ಒನ್ ಪ್ಯಾಕೆಟ್ ಮ್ಯಾಗಿ, ನೀರು, ಎಣ್ಣೆ, ಉಪ್ಪು, ಖಾರದ ಪುಡಿ, ಕಲ್ ಸಕ್ಕರೆ, ಬೆಳ್ಳುಳ್ಳಿ, ಕುಟ್ಟಡಿ, ಪಾತ್ರ, ಗ್ಯಾಸ್, ಇಷ್ಟೇ.
ಬೆಳ್ಳುಳ್ಳಿ,
ಇದಕ್ ಬೇಕಪ್ಪ ಐಟಮ್ ಇಷ್ಟೇ. ಅದನ್ನೆಲ್ಲ ಅವಳೇ blindfold ಆಗಿ ಮಾಡ್ತೀವಿ. ಎಷ್ಟೆಷ್ಟೆಲ್ಲ ಅವಳೇ ಹಾಕಕ್, ಅದಕ್ ನಾವ್ ಯಾವ್ದು ಹೆಲ್ಪ್ ಮಾಡುದಿಲ್ಲ. ಆದಷ್ಟು ಅವಳಿಗೆ ಎಷ್ಟು ರಗ್ಲಿ ಕೊಡೋಕಾಗ್ತೋ ಅಷ್ಟು ರಗ್ಲಿ ಕೊಡೋದು. ಕಾಂಬ ಅವಳು ಹೆಂಗ್ ಮಾಡ್ತಾಳ ಅಂತ ಕಾಣಿ, ಗೊತ್ತಾಗ್ತಲ್ಲ ನಿಮ್ಗೆ. ಮತ್ ಯಾರೆಲ್ಲ ನಮ್ ಚಾನೆಲ್ ನ subscribe ಮಾಡಿಲ್ಲ, ದಯವಿಟ್ಟು subscribe ಮಾಡಿ. ನೀವು subscribe ಮಾಡ್ರೆ ನಮ್ಗೆ ವಿಡಿಯೋ ಮಾಡಕ್ ಇನ್ನೂ ಸ್ವಲ್ಪ ಪ್ರೋತ್ಸಾಹ ಸಿಕ್ಕತ್ತೆ. Subscribe ಮಾಡಿ. ಈಗ blindfold cooking start ಮಾಡ್ತಿತ್ತ. ಇವಳನ್ನ ಇವಳ ಕಣ್ ಮುಚ್ಚುವ. ಈಗ ಹೆಂಗ್ ಮಾಡ್ತೀಯ ದೇವ್ರಿಗೆ ಒಬ್ನಿಗೆ ಗೊತ್ತಿತ್ತು, ಮಾಡ್ತೀಯಲ್ದ?
ಲೈಕ್ ಮಾಡ್ತೇವೆ, ನಂಗೆ ಗೊತ್ತಿತ್ತು, ಎಕ್ಸ್ಪೀರಿಯನ್ಸ್ ಇತ್ತು ನಂಗೆ.
ಅಬ್ಬಾ.
<laughs> ಹೌದು, ಅದೊಂದು ಹೇಳಿ. ಕೂಲ್ ಮಾಡ್ಕೆ ಅಂತ ಹೇಳಿ.
ತೋರ್ತಿತ್ತಾ?
ಹ್ಮ್.
ತೋರ್ತಿತ್ತಾ?
ಹಾ, ಇಲ್ಲ, ತೋರ್ತಿಲ್ಲ ಅಂತ.
ಈಗ ಎಂತ ಗ್ಯಾಸ್ ಹಚ್ಚುತ್ತಲ್ಲ ಫಸ್ಟ್ ನೀನು?
ಹೌದ್, ನಾ ಹಚ್ಚಿದ.
ಹಾ, ಈಗ
ನಂಗೆ ಅದೊಂದು ಹೇಳಿ. ಹೊತ್ತಕ್ಕೂ ಹೇಳಿ.
ಫಸ್ಟ್ ಆನ್ ಮಾಡ್ಕೋ, ಸರಿ ಮಾಡಿ.
ಆನ್ ಮಾಡಿದೆ.
ಆನ್ ಮಾಡ್ಕೊಂಬ್ರ ಅದು.
ಹಾ, ಫುಲ್ ಸ್ಪೀಡ್ ಇರ್ಲಿ, ಸ್ಲೋ ಬೇಕಾ?
ಹಾ, Slow slow.
ಹಾ, ಕೆಳಗೆ
ಒಂದ್ ಕೆಲಸ ಮಾಡ, ಆಫ್ ಮಾಡಿ ಈಗ.
ನಂಗೆ ಪಾತ್ರ ಕೊಡಿ.
ಪಾತ್ರ ನೀನು ಹುಡ್ಕೋ.
ಏ, ಇದು ಗ್ಯಾಸ್ ಫಸ್ಟ್ ಬೇಕಾ?
ಹಾ, ಗ್ಯಾಸ್ ಹಚ್ಚಿತ್ತು ಈಗ ಪಾತ್ರೆಗೆ.
ಗ್ಯಾಸ್ ಫಸ್ಟ್ ಬೇಕಾ?
ಏ, ಗ್ಯಾಸ್ ಬೇಡ ಫಸ್ಟ್.
ಎದಕ್ಕೆ?
ಫಸ್ಟ್ ಕುಟಾಣಿ ಮಾಡ್ಕಂತ.
ನಾವು ಎಂತ ಮಾಡ್ಕೋಬೇಕು ಗೊತ್ತಿಲ್ಲ.
ನೀರ್ ಬಿಸಿ ತನಕ ಮಾಡ್ಕೊ ಬಿತ್ತು.
ಇಲ್ಲ ಇಲ್ಲ, ಬಿಸಿ ಮಾಡೋಕಿಲ್ಲ. ಫಸ್ಟ್ ಹೊರಡ್ಕಣ, ಥೂ, ಹೊರ್ಕಡ್ಕ.
ಹಾ.
ಎಲ್ಲಿ ಹೊರಡುದು?
ನಂಗೆ ಬೆಳ್ಳುಳ್ಳಿ ಕೊಡಿ.
ನೀನೇ ಹುಡ್ಕೋಣ, ನಾವು ಎಷ್ಟು ಬೆಳ್ಳುಳ್ಳಿ?
ಏ, ಬೆಳ್ಳುಳ್ಳಿ ಉಚ್ಚಕ್ ಮಕ್ಕಳ.
ಅಯ್ಯೋ, ನೀನೇ ಹೊಚ್ಚಕದನ್ನು.
ನಂಗ್ ಗೊತ್ತಿಲ್ಲ, ಲೈಕ್ ಒಚ್ಚು ಕಾಯ್ದಿದೆ.
ಲೈಕ್ ಎಲ್ಲ ಇತ್ತ ಅಲ್ಲ, ಇವಳು ಎಷ್ಟ್ ಲೈಕ್ ಅಡ್ಗೆ ಮಾಡ್ತಾಳ ಅಂದಳಿ. ಈ ನೇಲ್ ಪಾಲಿಶ್ ಕಂಡ್ರು ಹೇಳತ್ತಲ್ಲ ಅಡ್ಗಿ. ಈ ನಮೂನೆ ಎಲ್ಲ ಸ್ಟೈಲ್ ಮಾಡುವವರು ಅಡ್ಗೆ ಮಾಡ್ತಾರ?
ಅದಾಯ್ ಕಾಣದ. ಅಡ್ಗೆ ಮಾಡೋ ಸ್ಟೈಲ್ ಮಾಡೋಕ ಒಂದ್ ರೂಲ್ಸ್ ಇಲ್ಲ.
ಅದ ಏನ್ ಪಾಲಿಸಿ ಯಾಕಂದ್ರೆ ಇಲ್ಲ, ಕೈ ಒಂದ್ ನೀರಿಗೆ ಬೇಡ.
ಏಯ್, ಒಚ್ಚಿ ಕೊಡಿಯಾ. ಕಡಿ ಲೈಕತ್ತಿಲ್ಲ ದಿಮ್ಮಕ್ಕೆ. ಕ್ಲೀನ್ ಆಯ್ತಾ ಕಣಿ?
ಹಾ, ಕ್ಲೀನ್ ಕ್ಲೀನ್.
ಇನ್ನು ಪಕ್ಕದಲ್ಲಿ ಮಡಕೆ ಹಾಕಿದ್ರು.
ಅಯ್ಯವ, ಕ್ಲೀನ್ ಆಯ್ತಾ?
ಹಾ, ಕ್ಲೀನ್ ಕ್ಲೀನ್ ಕ್ಲೀನ್.
ಗಣ್ಯ ಅತಿಥಿಗಳು ಬಂದಿದೆ ಈಗ ನಿನ್ನ ಅಡ್ಗೆ ಯಾರನ್ನ ಗೆಸ್ ಮಾಡ್ಕೊಂಡ?
ಯಾರು? ಸೀತಕ್ಕನ?
ಅಲ್ಲ, ಚಿಕ್ಕಮ್ಮಜ್ಜಿ.
ದಡಮ್ ನೀವು ಕೊಡು.
ತೋರ್ತಿದ್ದೆ ಅಂತ ಕರೆಕ್ಟ್ ಹಾಕೊಂಡೆ.
ಅಕ್ಕ ಎಲ್ಲಿ ಬಿದ್ದಿದ್ದ ಲೆಕ್ಕ ಹೋಗತ್ತಿಲ್ಲ, ನಾ ಕಣ್ಣು ಮುಚ್ಕೊಂಡಿದ್ದೆ, ಬೇಕಾದ್ರೆ ಕಾಣಿ ಓಪನ್ ಮಾಡಿ.
ಓಪನ್ ಮಾಡಿ ಕಾಮ್ದೆ.
ಅಯ್ಯೋ.
ಎಷ್ಟು ಬೆಳ್ಳುಳ್ಳಿ ಬೇಕಾ?
ಒಂದ್ 4-5 ಬೇಕು, ಜಾಸ್ತಿ ಬೇಕು.
ಎಷ್ಟಾಗ್ತದೆ?
ಒಂದೇ ಹಾಕೋದು ಇಷ್ಟದಲ್ಲಿ.
ಒಚ್ಚ ಸೇರಿ, ಈಗ ಒಚ್ಚಿದ ಬಿಟ್ಟ ಅಲ್ಲ, ಒಚ್ಚಿದ ಸೇರಿ.
2.
ಸಾಕು, ಕ್ಲೀನ್ ಐತೆ ಅದೇ ಅಂತ ನಮ್ಗೆ ಅನ್ಸುತ್ತೆ.
ಯಾ ಮಕ್ಕಳ ಬೇರೆದಕ್ಕೆಲ್ಲ ಕೊಯ್ಯಕ ರೇಡಿಯಾ. ಬೆಳ್ಳುಳ್ಳಿ ತೆಗ್ದು ಬೆಚ್ಕೊಂಡಿರ್ಯಾ? ಇಲ್ಲೇ ಇದೆ ಬೆಳ್ಳುಳ್ಳಿ.
ಕೊಂಡು ಹೋಗಿಲ್ಲ ನಿನ್ನ.
ಒಂಚ ಇದು ಒಚ್ಚಿಕೊಳಕ್ ನೀವು ಎಂತದ ಮಾಡ್ತಿದ್ದೆ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನೀನೆ blindfold ಮತ್ತೆ ಅಂತ ಮಾಡೋದು ನಾವು.
ಇಲ್ಲ.
ಆಯ್ತಾಯ್ತು, ಕ್ಲೀನ್ ಆಯ್ತು.
ಬ್ಲೈಂಡ್ ಫೋಲ್ಡ್ ಚಾಲೆಂಜ್ ಎಲ್ಲ ಕೈ ಬಿಸ್ಬೇಕು. ಅಕ್ಕ ಇಲ್ಲ, ನಾನು ಇಲ್ಲೇ ಪಡ್ಡೆಗೆ ಇದ್ದೀನಿ.
ಒಂದು ಅದ್ಭುತವಾದ ಸತ್ಯ ಹೇಳ್ಕಮ್ಮ.
ಹಾ?
ಅದ್ಭುತವಾದ ಸತ್ಯ.
ನೀ ತುಂಬಾ ಚಂದ. ಅದ್ಭುತ ಸತ್ಯನಾ? ಸುಳ್ಳು ಅನ್ಕೊಂಡೆ ನಾನು.
ಅದ್ಭುತ ಸತ್ಯ ಹೇಳ್ದಲ್ಲ, ಚಂದ.
ಅಲ್ಲ, ಮಿಥುನ ಚಂದ.
ಅದ್ಭುತವಾದ ಸುಳ್ಳು ಹೇಳ್ದ ಒಂದ.
ಬೇಡ.
ಹೇಳಂದಳ.
ಹೇಳು.
ಹಾ?
ಹೇಳು.
ನೀನು ತುಂಬಾ ಚಂದ.
ಈ ಸಪೂರ.
ಹಾ, ನೀನ್ ತುಂಬಾ ಸಪ್ಪದ.
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತಾವ.
ಮುಚ್ಚುದಲ್ಲ, ಇದು ಕ್ಲೀನ್ ಮಾಡುದು. ಎಷ್ಟಿತ್ತು ಯಬ್ಬಾ. ಮಕ್ಕಳೇ.
ಅನ್ನ ಮಾತ್ರ.
ನಾವು ಕೈ ಹಾಕಿದ್ದಲ್ಲ.
ತ್ರೀ ತ್ರೀ ಇತ್ತಲ್ಲ, ತ್ರೀ.
1, 2, 3, 4.
ನಾವು ಕೈ ಹಾಕಿದ್ದಲ್ಲ.
ಅಲ್ಲಿ ಒಂದಿತ್ತು ಆಲ್ರೆಡಿ, ಅದ್ರಾಗ ಒಂದಿತ್ತು ಸಣ್ಣ.
ಇತ್ತಾ?
ಹಾ, ಸಣ್ಣ ಸಾಕಾ?
ಹಂಗಾರೆ ಹಂಗಾರೆ ಖಾರ ಪುಡಿ ಕೊಡಿ.
ಹಾ, ತಕ್ಕಣಕ ನೀನು ಟೆಸ್ಟ್ ಮಾಡಿ.
ಹಾ, ಇದು ಕಲ್ ಸಕ್ಕರೆ ಹಾಕ್ತೆ.
ಖಾರ ಪುಡಿ.
ಪಾಪಗಳು. ಖಾರ ಪುಡಿ ತೋರ್ಸಕ್ರೆ ಹಾಕಿದ್ಯಲ್ಲ. ಅಟ್ಲೀಸ್ಟ್ ಕೈಯಂಗ್ ಹಾಕ್ರೆ ನಿಂಗೆ ಅಳತೆ ಸಿಕ್ಕತ್ತ ಅನ್ಸುತ್ತೆ.
ಇದು ಬೇಡ. ಕೈಯಾಗ ಸಾಕಾ?
ಅದು ಅದು ಅದು. ಇದು ಲಾಯ್ಕತ್ತ.
ಸೂಪರ್ ಆತ್, ಮಿಥುನಂಗ್ ಮಾಡಿ ಕೊಟ್ಟಿದೆ.
ಮಿಥುನ ಫೇವ್ರೇಟ್.
ಅದ.
ಖಾರ ಪುಡಿ.
ನಾನು ಆರಂಭ ನಂಬರ್ ಇದ್ದೀನಿ.
ಖಾರ ಪುಡಿ ಕೊಡಿ.
ಆ, ಕುಡುದ.
ಖಾರ ಪುಡಿ. ಏ, ಎಲ್ಲಿ ತರ ಹೇಳಿ ನಂಗೆ ಕಣ್ಣು.
ಅಲ್ಲೈತ್ ಅಲ್ಲೈತ್, ನಿಮ್ ಪಕ್ಕ ಪಕ್ಕನೆ. ಹಾ, ಅದೇ ಅದೇ.
ಇದಾ? ನಾ ಮುಟ್ರೆ ಮತ್ತೆ ಕೈನೆಲ್ಲ ಮುಟ್ಕೊಂಡ್ರೆ.
ಸಣ್ಣಲ್ಲ.
ನೀವೇ ಮಾಡು.
ಏ, ಫುಲ್ ಬಂತ ಸ್ವಲ್ಪ ಬಂತ?
ಅದ್ರಲ್ಲಿ ನಂಗೆ ಗೊತ್ತಿಲ್ಲ, ಅದ್ರಲ್ಲಿ ನಾ ಹೇಳುದು.
ಬೇಡ, ನಾನೇ ಅಳತೆ ಮಾಡ್ತೆ.
ಅಕ್ಕ, ನೀ ಹೇಳಕ್ಕ.
ಟಿಂಬರ್ ನೀವು ನಂಗೇನೆ. ಹಾ, ಯಪ್ಪ, ಭಯಂಕರ ಕೂಡ ಪ್ಲಾನಿಂಗ್ ಜೋರಿತ್ತು. ಖಾರ ಅಷ್ಟು ಖಾರ ಬೇಕಾ? ಒಂದ್ ಚಮಚ.
ಎಲ್ಲಿತ್ತು ಆಣೆ? ಇದೆಲ್ಲಿತ್ತು? ಹಾ, ಬೇಕು.
ಹಾ, ಅಲ್ಲೇ ಐತ್, ಹಾ, ಅಲ್ಲೇ.
ಇದಾ?
ಹಾ. ಹಾ ಹಾ, ಒಳಗೆ.
ಒಳಗೆ ಇತ್ತಲ್ಲ.
ಅಡ್ಡಿಲ್ಲ, ಭಯಂಕರ ಅಡ್ಗಿ.
ಹುಡುಗ ಮನೆ ಬಂದ್ರೆ ಹಿಂಗೆ.
ಕುಟ್ಟು ಕಲ್ಲು ಕೊಡಿ. ಚೂರು ಉಪ್ಪು.
ಹ್ಮ್.
ಉಪ್ಪು.
ಎಂತ ತಕೊಬಂದಿಟ್ಟೆ ಈಗ?
ಉಪ್ಪು ಕೊಡ್ಬೇಕಂತ ಕೊಟ್ಟೆ.
ಎಣ್ಣೆ ಪಾತ್ರೆ ಮಾಡಿರ್ತಾಳ, ಎಣ್ಣೆ ಎಣ್ಣೆ ಚೊಲ್ಲ ಹಾಕ್ತಾಳ.
ನಾ ಹೇಳಿದೆ ನಂಗೆಲ್ಲ ಇದು ಯಾರು ಕೊಟ್ಟದ್ದು? ಯಾರು ಇದು?
ಎಣ್ಣೆ ಹಾಕಿದೆ.
ಏ, ಇದ್ದಲ್ಲ, ಕುಟ್ಟು ಕಲ್ ಕೊಡಿಯಾ.
ಎಲ್ಲಿ ಹಾಕ್ತಾಳ ಮಾರ್ರೆ?
ನಾ ಹೇಳಿದೆ ನಾನ ಅಲ್ಲಿ ಕಾಣ.
ಇದೆ ಈಗ.
ಲೇಟ್ ಆತ ಅಡ್ಗೆ.
ಮಾಡ್ತಿದ್ದೇನ್ ಬಿರಿಯಾನಿ ಅಲ್ಲ, ಲೇಟ್ ಆಪುಗೆ.
ಇದ್ಮೇಲೆ ಮಕ್ಕಳೇ, ಇದ್ಮೇಲೆ ಇದ್ಮೇಲೆ ಅಡಿಯಾ.
ಮಾಡ್ತಿದ್ದು ಬಿರಿಯಾನಿ.
ಒಂದ್ ಸ್ಪೂನ್ ಬೇಕು.
ನೀವು ನ್ಯಾಯ ಮಾಡಿ ನ್ಯಾಯ.
ಚಿಕನ್ ಮಸಾಲ ಟೈಪ್ ಅಂತ ಸ್ವಲ್ಪ.
ಹಾ.
ಹಾಗೆ.
ಗ್ಯಾಸ್.
ಆನ್ ಐತಲ್ಲ.
ಆನ್ ಆಯ್ತಾ?
ಆನ್ ಆಯ್ತು, ಆನ್ ಆಯ್ತು.
ಪಾತ್ರ ಅಲ್ಪಿಕೆ ಇದ್ರ ಮುಟ್ಟುಕೆ ಹೇಳಿ ನಾನು. ಸ್ಲೋ ಇತ್ತಲ್ಲ.
ಎಂತ ಬೇಕು?
ಒಂಚೂರು ಎಣ್ಣೆ ಬೇಕು, ಎಣ್ಣೆ.
ಎಣ್ಣೆಯಾ?
ಎಣ್ಣೆ ಯಾವ ಎಣ್ಣೆ ಅಡಿಲ್ಲ? ರಾಜ ಕೇಳಿಲ್ಲ.
ಕಾಣಿ.
ಹಾ, ಕರೆಕ್ಟ್ ಇತ್ತಾ?
ಕಡೆ ಗ್ಯಾಸ್ ಅಕ್ಕ, ಬೆಂಕಿ ಹಿಡ್ಕೊಂಡು. ನೀರಿದ್ದೀತ ಮಕ್ಕಳೇ ಆ ಪಾತ್ರದಾಗೆ? ಮತ್ತೆ ಎಂತ ನೀವು ಅಡ್ಗೆ ಮಾಡ್ಬೇಕು
ಅದು ಹೇಳ್ತೀನಿ, ಎಷ್ಟೆಷ್ಟು ಚಮಚ ಇರ್ತಲ್ಲ ಹಾಕ್ತಾನೆ.
ಪಾತ್ರ ಸೌಂಡ್ ಕೊಡಿ ಮಕ್ಕಳ, ಹೊಟ್ಟತ್ತಲ್ಲ ಮಕ್ಕಳ.
ಇದೆಂತ ಸ್ವಲ್ಪ ಇದು ಹೊರ್ದಂಗಿತ್ತಲ್ಲ ಮುಂದಕ್ಕೆ.
ಅದು ಪಾತ್ರದಾಗ ಇದ್ದದಲ್ಲ, ಅದಕ್ಕೆ ಹಾಕಕ್ಕೆ. ಅದೊಂದು ಹಾಕಿ ಕೊಡಿ.
ಅರ್ಥ ಕಾಣ್ತಿದೆ.
ಸ್ಲೋ ಇತ್ತಲ್ದ?
ಹಾ, ಈ ಮಸಾಲ ಹಾಕುತ್ತಾ?
ಅದ ಮಸಾಲ ಹಾಕೋದಕ್ಕೆ. ಮಸಾಲ ಕೈ ಟುಕ್ಕಿದ್ನ ಮುಂಚೆ ತಿರ್ಸಕ ಪಟ್ ಎಲ್ಲಿದ್ ನಂಗೆ ತೋರುದಿಲ್ಲ.
ಅದೇ blindfold ಕುಕಿಂಗ್ ಅಂದ್ರೆ ಮತ್ ನಾವು ತಿರ್ಸಿದ ಇದು ನಾ ಹೆಲ್ಪ್ ಮಾಡ ಪಾಪ.
ಅದು ಸ್ಮೆಲ್ ಯಾವ ತರ? ಖಾರ ಘಾಟಿತ್ತ?
ಎಂತದು ಇಲ್ಲಪ್ಪ, ಘಾಟಿಲ್ಲ.
ಅಲ್ಲ, ನಿಂದು ಗಣ್ಣಿ ಮಾತಾಡ ಮೂಗಿ ಕಟ್ಟಿ.
ನೀ ಕೊಟ್ಲಲ್ಲ.
ಏ, ನಿಮ್ಗ ಬಂತ ಕೇಳದ್ ಬಂತಿತ್ತಲ್ಲ.
ಬದಿ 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 ಮಗ ಬಂತಿದ್ದ.
ಹೊಯ್ಲಿ ಹೊಯ್ಲಿ ಹೊಯ್ಲಿ.
ಹಾಕ ಪಟ್ಟ ನೀರಕ್ ನೀರಕ್ಕ.
ಹಾಕ್ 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 ಹಾಕ್.
ಹಾಕ್ ಹಾಕ್ ಹಾಕ್.
ಏ.
ಇದಾಗ್ತಾ ಅಡಿಲ್ಲ ಅಡಿಲ್ಲ.
ನೀರ್ ಹಾಕುದು ಅಡಿಲ್ಯಾ? ಮಾಡಿದ್ದೀನಿ ನಿಂಗೆ ಮತ್ತೆ ಈ ತರ.
ಹೌದು.
ಕಡಿಗೆ ಕುಕ್ಕಿಂಗ್ ಮಾಡಕ್ ಹೋಗಿ ಕಡಿಗೆ ಮನೆಗೆಲ್ಲ ಬೆಂಕಿ ಇಡ್ಸೋದಲ್ಲ.
ಇದು ಎಂತ?
ನೀರ್ ಕಾಣಿ, ನೀರ್ ಕಾಣಿ.
ನೀರ್ ನಮ್ಗೂ ಗೊತ್ತಿಲ್ಲ, ನೀನೇ ಹೇಳು.
ಹಾ, ಸಾಕು, ಒಂದಡಿ ಆಯ್ತು, ಅಲ್ಲಡಿ ಆಯ್ತು.
ಇಲ್ವಾ ನನ್ನ ಹತ್ರ ಬಾಬು.
ರಸಮ್ ಆಯ್ತಲ್ಲ.
ಇದು ಬದಿಗಿಡಿ, ಗ್ಲಾಸ್ ಅಲ್ಲ.
ಹಾ, ನೀವೊಂದ್ ಸ್ವಲ್ಪ ಸ್ಪೀಡ್ ಹಿಡ್ಕ.
ಚೂರು ಮುಕ್ಕಲ್ ಮುಕ್ಕಲ್ ಇಡಿ.
3 ಮುಕ್ಕಾಲಲ್ಲ, 12 ಗಂಟೆ 10 ನಿಮಿಷ.
ತೋರ್ತಿತ್ತಾ?
ಏ ಕುಟ್ಟಾಣಿ ಅಲ್ಲ, ಬದಿಗಿಡಿ ಮಕ್ಕಳ, ನಂಗೆ ಕಾಲ್ ಮೇಲೆ ಬೀಳಿದ್ರೆ. ಇದು ಮಿಥುನಾಗ್ ನಂಗೆ ಎಷ್ಟ್ ಸಲ ಮಾಡ್ಕೊಟ್ಟಿದ್ದೆ, ಎಷ್ಟ್ ಸಲ ತಿನ್ನಿದಕ್ಕೆ.
ಹಾ, ತಿನ್ನಾಗೆಲ್ಲ ಸ್ವಾತಿ ಆಗ್ಬಿಟ್ಟೆ ತಗೊಂಡೆ.
ಏಯ್, ನಿಜ ಹೇಳು, ನಿಜ ಒಪಿನಿಯನ್ ಹೇಳು. ಸಖತ್ ಐತೆ ಇಲ್ಲ?
ಗೊತ್ತಾಯ್ತು. ಮಸಾಲ ಟೇಸ್ಟ್ ಅಂತೂ ಅಲ್ಟಿಮೇಟ್.
ಸ್ಪೀಡ್ ಇತ್ತ, ಫಾಸ್ಟ್ ಇದು ಮೀಡಿಯಂ ಇತ್ತ?
ಸ್ಪೀಡ್ ಫಾಸ್ಟ್ ಎರಡು ಒಂದೇ ಅಲ್ಲ.
ಮೀಡಿಯಂ ಇತ್ತ, ಸ್ಪೀಡ್ ಇತ್ತ? ನಾನು ಮೀಡಿಯಂ.
ಮೀಡಿಯಂ ಅಲ್ಲ, ಫಾಸ್ಟ್ ಇತ್ತು. ಏಯ್, ಅದು ಮೇಲೆ ಹಾಕ್ಬಿಡ್ತೆ ನೀನ.
ಇದರ ಒಂದು ಅನುಭವ ಬರ್ತಾನೆ ಬಿಟ್ಟಿಲ್ಲ, ಬರ್ತೇನೆ.
ಬಾಯಿಗೆ ಹಾಕ್ಬೇಡ, ಅದು ಕೊಚ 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 ಸೌಂಡ್ ಬರ್, ಕೊಚ ಕೊಚ ಸೌಂಡ್ ಬರ್.
ಆ. ಸೌಂಡ್ ಬರ್ತಿತ್ತು.
ಅಕ್ಕ, ಮೊಬೈಲ್ ಲಾಕ.
ದಾವಣಿ ಗೊತ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ನಿನ್ನ ತೋಳಲಿ ನೀನಿದೆ.
ಬಿಸಿ ಇತ್ತು.
ಪಾತ್ರೆ ಮುಟ್ರೆ ಬಿಸಿದೆ.
ಒಂಚೂರು ಹೇಳಿ ಮಕ್ಕಳೇ, ಹಾಕುದಾ?
ಇದೀಗ ಬಂದ ಚೈತ್ರ ಅವರ ಮ್ಯಾಜಿಕ್ ಎಂದು ನಾಲ್ಕು ಜನ ನಾಪತ್ತೆ.
ಮ್ಯಾಜಿಕ್. ಸ್ವಾತಿ ಹಾಸ್ಪಿಟಲ್ ಇದು.
ಸ್ವಾತಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂತಿಲ್ಲ.
ಏ ಪಟ್ಟ ಪ್ಯಾಟಿ ಬಾ, ಸ್ವಾತಿ ನಂಬರ್ ತಕ ಬಾ, ಚೀಟಿ ತೆಗ್ದಿ ಬಾ, ನಂಬರ್ ಹೋಗಿ.
ಎಣ್ಣೆ ಬಿಚ್ಚಿ ಕೊಡ್ತಿ ಹೇಳಿ.
ಸಖತ್ತಾಗಿ ಬತ್ತಿತ್ತು ಮ್ಯಾಗಿ. ಇದನ್ನ ಒಂದ್ಸತಿ ಒಂದೆರಡು ಸತಿ ಮಾಡಿದ್ರ ಲೈಕ್ ಐತ ಕಾಂಬ. ಈ ಸತಿ ಹಂಗಾತ ಒಂದೆರಡು ಮನಸ್ಸಿಗೆ ಹೇಳಿ.
ಬಿಸಿ ಬಿಸಿ.
ನನ್ನ ಅನಿಸಿಕೆ ಬಂದ್ಬಿಟ್ಟು,
ನಿಮ್ಮ ಅನಿಸಿಕೆ ಹೇಳಿ.
ಅನಿಸಿಕೆ ಬಂದ್ಬಿಟ್ಟು ನಂದಂತ ಇಲ್ಲ, ಸ್ವಲ್ಪ ಪಾಪ ಚೆನ್ನ ಆಗಲಿಂದ ಕಾಯ್ತಿತ್ತ. ಆ ಎಣ್ಣಿಗೋಸ್ಕರನಾದ್ರೂ ಒಂದು ಒಳ್ಳೆ ಆಗಿದ್ರೆ ಹಂಗೆ ಖುಷಿ.
ಅಲ್ಲ, ಒಂದೆರಡು ಸತಿ ಅವಳು ಮಾಡಿ ಕೊಟ್ಟಿದ್ದಾಳಲ್ಲ, ಅದೇ ಹೆಂಗಿದ್ದಿತ್ತು?
ಅದು ಎಷ್ಟೆಲ್ಲ ತಿಂದ ಹೊಟ್ಟೆ ಎಲ್ಲ ಕೈ ಹಿಡಿದಿತ್ತೆ ಅಂತ ಮಾಡಿದ್ದಿಲ್ಲ ಅಕ್ಕಲ್ಲ ಸುಧಾರ್ಸ್ಕೊಂಡ.
ಈ ಸತಿ blindfold ಮಾಡ್ಕೊಂಡ್ ಅಂತಿದ್ದಾಳ, ಇದು ಯಾವ ತರ ಇರ್ಬೋದು?
ಅದಕ್ಕೆ ಇವತ್ತು ಸ್ಫೂರ್ತಿನ ಕರ್ಕೊಬೇಕು ನನ್ ಬದ್ಲು ತಿನ್ಬಕ್ಕೆ.
ಎಂತ?
ಅಟ್ಲೀಸ್ಟ್ ಟೇಸ್ಟ್ ಅರು ಕಾಣ್. ಉಪ್ಪು ಖಾರ ಯಾವ್ದಾದ್ರು ಕಮ್ಮಿ ಇತ್ತ, ಎಂತ blindfold ಮಾಡ್ಕೊಂಡ್ ಮಾಡ್ತಾಳೋ, ಬೇಸಿಕ್ ಅದನ್ನು ಕಾಣ್ತಿಲ್ಲ.
ಏ, ಮುಚ್ಕೋ.
ಟೇಸ್ಟ್ ಕಾಣಮ್ಮ.
ಕಾಣ್ತೆ ತಡಿ.
ಟೇಸ್ಟ್ ಕಮ್ಮಿ ಹಂಗ? ಅದಕ್ಕೆ ಎಂತಾರು ಬರ್ತು ಬಡದ್ರ ಪೂರ ಅಲ್ಲಿಗೆ ಹತ್ತಲ್ಲ.
ಹಂಗೆ ಮಾಡು, ಸೌಂಡ್
ಅಬ್ಬ.
ಏ.
ಬಿಡ್ಡ ಕಾಂತೆ.
ಹಂಗೆ ಬಾಯಿ.
ಎಂತ ಕಡಿಮೆ ಆಯ್ತಾ?
ಸಮ ಇತ್ತಲ್ಲ.
ತಡಿ.
ಇಂತೂ ಚೈತ್ರ ಸಾಧಿಸಿ ಬಿಟ್ಲು. blindfold ಮಾಡ್ಕೊಂಡು ಒಂದ್ ಮಸಾಲ ಮ್ಯಾಗಿ ರೆಡಿ ಮಾಡ್ದಾಳೆ. I think finally Maggi ಮುಗ್ದಿತ್ತು. blindfold ತೆಗಿತ.
ಹೇಗಾಗಿದೆ ನೋಡ್ತೀನಿ ನಾನು. ವಾವ್, ಕಾಣಿ, ನಿಮ್ಗೆ ಕಣ್ಕ ಮಾಡ್ರು ಇಷ್ಟು ಲೈಕ್ ಮಾಡೋದಕ್ಕಿಲ್ಲ.
ಮಾಡೋದು ಮ್ಯಾಗಿ, ಬಿರಿಯಾನಿ ಅಲ್ಲ.
ಏನೋ ಒಂದು ಮಾಡಿದೀನಲ್ಲ ಕಣ್ಣು ಮುಚ್ಕೊಂಡು.
ಇದಕ್ಕೆ ಶಿಫ್ಟ್ ಮಾಡಿ ಈಗ ಪಾತ್ರೆ.
ಕೊಡಿ.
ಫೈನಲಿ ಮ್ಯಾಗಿ ರೆಡಿ ಆಗಿದೆ. ಮ್ಯಾಗಿ ಬೆಂದಿತ್ತ ಇಲ್ಲ ಗೊತ್ತಿಲ್ಲ.
ಬೆಂದಿತಕ್ಕ ಈಗ.
ಶಿಫ್ಟ್ ಮಾಡ್ತಾ ಇದ್ದೀನಿ, ಟೇಸ್ಟ್ ಮಾಡಿ.
ಗರಿ ಗರಿಯಾದ ಮರಳು ಮರಳಾದ ಮ್ಯಾಗಿ ಸವಿಯಲು ಸಿದ್ಧ.
ಗರಿ ಗರಿ.
ಕಲರ್ ಸ್ಪೈಸಿ ಎಷ್ಟಿದೆ ಅಂತ ಗೊತ್ತಾಗ್ತದೆ.
ಯಾರು ನೆಕ್ಸ್ಟ್ ಮನೆಗ್ ಟ್ರೈ ಮಾಡ್ತಾ ತಿನ್ಲಕ್ಕ?
ಹಾ.
ಎಲ್ಲ ಹಾಕೊಂಡು ಹೋಗೋಣ ಹೇಳ್ತಾರೆ.
ಎಲ್ಲ ಮಾಡಿ ಕಾಣಿ, ತಿಂದು ಹೇಳಿ ನಂಗೆ.
ಎಲ್ಲ ಟ್ರೈ ಮಾಡಿ, ಹೆಂಗಾಯ್ತಂದೇಳಿ ಒಂದು ಕಮೆಂಟ್ ಮಾಡಿ ಹೇಳಿ. ನಾರ್ಮಲ್ ಮ್ಯಾಗಿಗಿಂತ ಈ ತರ ಮ್ಯಾಗಿ ಮಾಡೋ ಟೇಸ್ಟ್ ಇರುತ್ತೆ ಅನ್ಕೊಂಡಿದೆ, ಇನ್ನು ಟೇಸ್ಟ್ ಮಾಡ್ಲ.
ಬೇಡ, ಟೇಸ್ಟ್ ಇಲ್ಲ. ನಾರ್ಮಲ್ ಮ್ಯಾಗಿ ಮಾಡಿದ್ರಿಂದ ಅದು ಮಜಾ ಬರ್ತಿಲ್ಲ.
ಓ, ಮಜಾ ಅಂದ್ರೆ?
ಎಲ್ಲ ನ್ಯೂ ಇಯರ್ ಪಾರ್ಟಿಗೆ ಇದೊಂದು ಮ್ಯಾಗಿ ಮಾಡ್ತೀನಿ.
ದಯವಿಟ್ಟು ನ್ಯೂ ಇಯರ್ ಹಬ್ಬ ತನಕ ಯಾರು ಟ್ರೈ ಮಾಡಬೇಡಿ, ನ್ಯೂ ಇಯರ್ ಆದ್ಮೇಲೆ ಟ್ರೈ ಮಾಡಿ.
ಸೀರಿಯಸ್ಲಿ ಚಂದ ಲೈಕ್.
ಒಂದ್ ಸಣ್ಣ ಕೋಳಿ ಮರಿ ಕಾಯ್ತಿತ್ತು. ಚಿನ್ನಿ, ಚಿನ್ನಿ, ಹೇಳ, ಖುಷಿ ಆತಿತ್ತ ಮ್ಯಾಗಿ ತಿಂಬಕ್ಕೆ?
ಅಡಿಲ್ಲ, ಹೌದು.
ಲೈಕ್ ಮಾಡ್ತಾಳ ಇವಳ?
ನಾನೆಲ್ಲ ಮಾಡಿಕೊಟ್ಟು ಲೈಕ್ ಮಾಡ್ದೆ ನಿಮ್ಗೆ.
ಮಾಡಿದೆ.
ಕುಡ್ಕ ಕುಡ್ಕ.
ಹೇಗಾಗಿದೆ ಮ್ಯಾಗಿ? ತಿಂದು ನೋಡಿ.
ಅಷ್ಟು ಕಾನ್ಫಿಡೆಂಟ್ ಇತ್ತಾವ ಲೈಕ್ ಮಾಡ್ತಾಳ.
ಫಸ್ಟ್ ನಾನ್ ತಿಂತೆ.
ನಾನು ಸ್ವಲ್ಪ ಹೊತ್ತು ಬಿಟ್ಟು ಬಾಯಲ್ಲಿ ತಿಂಡಿ ಆಗ್ತದೆ.
ಸೀರಿಯಸ್ಲಿ ಒಳ್ಳೆ ಆಯ್ತು.
ಚಿನ್ನಿ, ಹೆಂಗೈತ ಹೇಳ.
ಮಧ್ಯಾಹ್ನ ಯಾಕೆ ಮಾಡೋದು?
ಸೂಪರ್ ಇತ್ತ? ಹೆಂಗಾಯ್ತು ಸತ್ಯ ಅಶ್ವಿನಿ?
ಸ್ವಲ್ಪ ಖಾರ ಜಾಸ್ತಿ.
ಖಾರ ಜಾಸ್ತಿ ಆಯ್ತಾ? ಮತ್ತೆಲ್ಲ?
ಹಾ?
ಮತ್ತೆಲ್ಲ ಕರೆಕ್ಟ್ ಆಯ್ತಾ? ಮೈ ಇಟ್ಕೊಬೇಡ ಮೈ.
ನಮ್ಮನೆ ಕೈ ಕೈ ಬಂದಾಗ ಸಮ.
ಏ, ಸತ್ಯ ಹೇಳಪ್ಪ.
ಜೆನ್ಯೂನೇ ಕೊಡ್ಕೊಂಡ್ ಹೇಳಿದಳಲ್ಲ, ಜೆನ್ಯೂನೇ ಕೊಡ್ತೀನಿ ಕಣೀಗ. ಏನೋ ಒಂದು ಕಮ್ಮಿ ಆಗಿದೆ.
ಏನ್?
ಏನ್ ನನಗೆ ಗೊತ್ತಿಲ್ಲ, ಏನೋ ಒಂದು ಕಮ್ಮಿ ಆಗಿದೆ. ಇನ್ನೂ ಏನೋ ಬೇಕು. ಇಲ್ಲ, ಒಳ್ಳೆ ಆಯ್ತ, ಒಂಚೂರು ಒಳ್ಳೆ ಆಯ್ತಾ?
ಒಂಚೂರು.
ಒಂಚೂರು ಒಳ್ಳೆ ಆಯ್ತು.
ಅಂಡ್ ಹತ್ತು ಕೊಡ್ಲಕ್ಕ?
ಮತ್ತೆ ಒಂದು 5ರ ಹತ್ರ ಕೊಡ್ಲಕ್ಕಷ್ಟೇ. ಐದು ಕನ್ಫರ್ಮ್ ಕೊಡುವುದಿಲ್ಲ.
ಮ್ಯಾಗಿ ಚೈತ್ರ ಮಾಡೋದ್ blindfold ಹೆಂಗಿತ್ತ ಟೇಸ್ಟ್ ಮಾಡಿ ಕಾಂಬ. Not bad, ಒಳ್ಳೆ ಆಯ್ತು. ಬಟ್ ಒಂಚೂರ್ ಕಲ್ಸಕ್ರೆ ಆಡ್ ಮಾಡಿದ್ರೆ ಕರೆಕ್ಟ್ ಆತಿತ್ತು ಅನ್ಸುತ್ತೆ ನಂಗೆ ಯಾಕೋ. ಚೂರ್ ಕೈ ಹೊಡಿತಿತ್ತು. ಹೌದು, ಮಿಥುನ ಹೇಳ್ದಂಗೆ. ಲೈಕ್ ಆಯ್ತು. ಚೂರ್ ಕಲ್ಸಕ್ರೆ ಆಡ್ ಮಾಡಿದ್ರೆ ಕರೆಕ್ಟ್ ಆತಿತ್ತು ಟೇಸ್ಟ್. ಮತ್ತೆಲ್ಲ ಸಖತ್ ಆಯ್ತು, ಒಳ್ಳೆ ಆಯ್ತು. ಟ್ರೈ ಮಾಡಿ ರೆಸಿಪಿ.
ಮಾಡಿ ಹೇಳಿ.
ಹೆಂಗೈತೆ?
ಲೈಕ್ it Maggi. ಸತ್ಯ ಲೈಕ್ it.
Like ಐತೆ?
ಹಾ.
10 ಔಟ್ ಆಫ್ ಎಷ್ಟು ಕೊಡ್ಲಕ್ಕ?
10 ಔಟ್ ಆಫ್ 9 ಕೊಡ್ಲಕ್.
ಅಮ್ಮ ಚೈತ್ರ ಮಾಡೋದ್ blindfold ಮ್ಯಾಗಿ ಹೆಂಗಿತ್ತು ಅಂತ ಹೇಳಿ. ಕಣ್ ಮುಚ್ಕ ಮಾಡೋದಮ್ಮ, ಕಣ್ ಓಪನ್ ಮಾಡ್ಕೊಂಡ್ ಮಾಡೋದಲ್ಲ.
ಮ್ಯಾಗಿ ಸೂಪರ್ ಆಯ್ತು. ಖಾರ, ಉಪ್ಪು, ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಒಳ್ಳೆ ಇತ್ತು.
ಲೈಕ್ ಆಯ್ತಾ?
ಲೈಕ್.
ಎಷ್ಟು ಕೊಟ್ಟೆ ಹತ್ರ?
ಹತ್ರಲ್ಲ 10% ಕೊಡ್ಲಕ್. ಮ್ಯಾಗಿ ಸೂಪರ್ ಆಯ್ತು.
ಈಗ ನವೀನ ರಿವ್ಯೂ ಕೊಡ್ತಾ ಚೈತ್ರ ಮ್ಯಾಗಿ ಬಗ್ಗೆ. ತಿಂದ್ ಹೇಳ, ಹಂಗಾಯ್ತ? ಖಾರ ಉಪ್ಪೆಲ್ಲ ನಿಂಗೆ ಕರೆಕ್ಟ್ ಇತ್ತ? ಯಾವ್ದಾದ್ರು ಜಾಸ್ತಿ ಇತ್ತ, ಕಮ್ಮಿ ಇತ್ತ ಹೇಳ. ಯಾವ್ದಾದ್ರು ಜಾಸ್ತಿ ಇತ್ತ, ಕಮ್ಮಿ ಇತ್ತ?
ನಂಗೆ ಸ್ವಲ್ಪ ಸಿಹಿ ಆದಂಗಿತ್ತಪ್ಪ.
ಸಿಹಿ ಆಯ್ತಾ?
ಹಾ.
ಮತ್ತೆಲ್ಲ ಉಪ್ಪು ಕಮ್ಮಿ ಇತ್ತ?
ಉಪ್ಪು ಕಮ್ಮಿ.
ಹತ್ರಂಗ್ ಒಂದ್ ಹಾ, ಬೇರೆ ಮಸಾಲೆ ಎಲ್ಲ ಹಾಕಿ ಮಾಡದ್ದ.
Special.
ಹತ್ರಂಗ್ ಒಂದ್ ಎಷ್ಟ್ ಕೊಡ್ಲಕ್ಕ?
ಹತ್ರ ಒಂದ್ 5 ಕೊಡ್ಲಕ್ಕ ಅಷ್ಟೇ.
ಐದ್ ಕೊಡ್ಲಕ್ಕ? ಹೌದು, ಕಣ್ ಮುಚ್ಕ ಮಾಡೋದ್ ಮ್ಯಾಗಿ ಈಗ ಎಷ್ಟ್ ಕೊಡ್ಲಕ್ಕ? ಕಣ್ ಮುಚ್ಚಿ ಮಾಡೋದು.
ಹೌದಾ? ಹಂಗಾರೆ ಒಂದ್ 8 ಕೊಡ್ಲಿಕ್ಕೆ.
ಎಂಟ್ ಕೊಡ್ಲಕ್ಕ? ಮ್ಯಾಗಿ ಆಲ್ಮೋಸ್ಟ್ ಎಲ್ಲ ಖಾಲಿ ಆತಿತ್ತು.
ಆಯ್ತಾ?
ಅಲ್ಲಲ್ಲ, ಇದ್ ಕೊಟ್ಕೊಂಡು ಇಷ್ಟು ತಿಂತಿದ್ದೆ ಮಾರಯ್ಯ.
ಅದು ಒಳ್ಳೆಯಲ್ಲ, ಏನೋ ಒಳ್ಳೆಯಲ್ಲ.
ಇಷ್ಟ ಆಯ್ತು ಅನ್ಕೊಂಡಿದ್ದೆ. blindfold ಮಾಡಿ ಒಂದ್ ಕುಕಿಂಗ್ ಮಾಡಿತ್ತು. ಈ ಸತಿ ಮ್ಯಾಗಿ ಮಾಡಿದ್ದೆ. ಇನ್ನೊಂದ್ಸತಿ ಮಿಥುನ್ ಹತ್ರ blindfold ಮಾಡಿ ಬಿರಿಯಾನಿ ಮಾಡಿಸ್ದೆ. ಬಿರಿಯಾನಿ ಮಿಥುನ ಮಾಡ್ಕಂದ್ರೆ blindfold ಅಂತ ಕಮೆಂಟ್ ಮಾಡಿ, ಮಿಥುನ blindfold ಅಲ್ಲಿ ಬಿರಿಯಾನಿ ಮಾಡ್ಕಂದೇಳಿ. I hope ನೀವ್ ಈ ವಿಡಿಯೋ ಇಷ್ಟಪಟ್ಟಿರ್ತಿ ಅನ್ಕಂತೆ ನಾನ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ ಚಾನಲ್ ನ subscribe ಮಾಡಿ, ಹಂಗೆ ಲೈಕ್ ಮಾಡಿ,
ಶೇರ್ ಮಾಡಿ,
subscribe ಮಾಡಿ,
ಕಮೆಂಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ ಮುಂದೆ ಆದಷ್ಟು ಬೇಗ ಬರುತ್ತೆ. ಅಲ್ಲಿ ತನಕ ನಮ್ ಚಾನಲ್ ನ subscribe ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ subscribe ಮಾಡಿ. ಬಾಯ್ ಬಾಯ್.